Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಈ ವಿಡಿಯೋ ನಿನ್ನೆ ಈವ್ನಿಂಗ್ ಮಾಡಿರೋದು, ಯಾಕಂದರೆ ಇವತ್ತು ಪಾಪುದ ಬರ್ಡೇ ಇದೆ ಅಲ್ಲ, ಸೊ ಅದಕ್ಕೆ ಪಾಪುಗೆ ಬಟ್ಟೆ ತಗೊಬರೋಣ ಅಂತ ಸಾಯಂಕಾಲ ಏಳು ಗಂಟೆ ಆಗಿತ್ತು. ಸುನೀಲ್ ಅವರು ಕ್ರಿಕೆಟ್ ಆಡೋಕ್ಕೆ ಹೋಗಿದ್ರು. ಸೊ ಬೆಳಗ್ಗೆಯಿಂದ ಅಲ್ಲೇ ಇದ್ದರು, ಈವ್ನಿಂಗ್ ಆಗಿಬಿಟ್ಟಿತ್ತು ಬರೋಷ್ಟೊತ್ತಿಗೆ. ಸರಿ ಅಂತ ಬಂದಮೇಲೆ ಹೋಗೋಣ ಅಂದ್ಬಿಟ್ಟು ಎಚ್ ಎಸ್ ಆರ್ಗೆ ಹೋಗ್ತಾ ಇದ್ದೀವಿ ಪಾಪುಗೆ ಬಟ್ಟೆ ತಗೊಬರೋಕ್ಕೆ. ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡಿದ್ದಾಳೆ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಅವಳಿಗೊಂಥರ ಖುಷಿ. ಸೊ ಹೋಗ್ತಾ ಇದ್ದೀವಲ್ಲ, ಒಂದು ಕಡೆ ಕುತ್ಕೊಂಡು ನೀಟಾಗಿ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾಳೆ, ಲೈಟಿಂಗ್ಸ್ ಎಲ್ಲ ಕಾಣಿಸ್ತಿದೆಯಲ್ಲ, ಸೊ ಅದಕ್ಕೆ ನೋಡ್ಕೊಂಡಿದ್ದಾಳೆ. ತುಂಬ ದಿನ ಆಗಿತ್ತು ಈವ್ನಿಂಗ್ ಔಟ್ಸೈಡೆಲ್ಲ ಹೋಗಿ, ಪಾಪ ಅವಳಿಗೂ ಒಂಥರ ಖುಷಿಯಾಗೋಯ್ತು ಲೈಟಿಂಗ್ಸ್ ಎಲ್ಲ ನೋಡಿ. ಸೊ ಹಾಡಾಡ್ಕೊಂಡು ಬರ್ತಿದ್ಲು, ಒಂಥರ ರಾಗ ಹೇಳ್ಕೊಂಡಿರ್ತಾ ಇದ್ಲು. ಸೊ ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೆ, ಬಟ್ ಕೇಳಿಸಲ್ಲ, ಸೌಂಡ್ ಇತ್ತಲ್ಲ ಅದಕ್ಕೆ ಕೇಳಿಸಲ್ಲ. ಬರ್ಡೇಗೆ ಗ್ರ್ಯಾಂಡಾಗಿರೋಂಥ ಡ್ರೆಸ್ ಇಲ್ಲೇ ಎಲ್ಲಾದರೂ ಈಸ್ಕೊಳ್ಳೋಣ ಅಂತ ಹೇಳಿದ್ರು ಸುನೀಲು. ಬಟ್ ಯಾಕೋ ನಂಗೆ ಇಷ್ಟ ಆಗಿಲ್ಲ ಗ್ರ್ಯಾಂಡಾಗಿರೋದು ಎಲ್ಲ ಈಸ್ಕೊಂಡು ಮತ್ತು ಒನ್ ಟೈಮ್ ಹಾಕಿ ಸೈಡ್ಗೆ ಇಟ್ಬಿಡ್ತೀವಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಆ ಥರ ಎಷ್ಟೊಂದು ಫ್ರಾಕ್ಸ್ ಇದೆ, ಹಾಕೋದೇ ಇಲ್ಲ. ಅದು ಬೇರೆ ಇವಾಗ ಸೆಕೆಗಾಲ ಅಲ್ವಾ, ಇನ್ನು ಹಾಕೋಕ್ಕೂ ಆಗಲ್ಲ. ಬೇಡ, ಅದೇ ದುಡ್ಡಿಗೆ ಒಂದು ಮೂರು ಡ್ರೆಸ್ ಈಸ್ಕೊಂಡ್ರೆ ಡೈಲಿ ಯೂಸ್ ಮಾಡ್ಬೋದಲ್ಲ, ಅದು ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅದಕ್ಕೆ ಸರಿ ಜುಡಿಯೋಗೆ ಹೋಗ್ಬಿಟ್ಟು ಈಸ್ಕೊಬರೋಣ ಅಂತ ಜುಡಿಯೋಗೆ ಹೋಗ್ತಾ ಇದ್ದೀವಿ. ಅದು ಬೆಟರ್ ಆಪ್ಷನ್ನು, ಯಾಕಂದರೆ ಸಾವಿರದ ಏಳ್ನೂರು ಎರಡು ಸಾವಿರ ಇರುತ್ತೆ ಒಂದು ಫ್ರಾಕ್ ತೊಗೊಳೋದಕ್ಕೆ. ಅದನ್ನು ತಗೊಂಡ್ರೂ ಕೂಡ ಏನು ಯೂಸ್ ಇಲ್ಲ, ಯಾಕಂದರೆ ಒನ್ ಟೈಮ್ ಬರ್ಡೇ ಡ್ರೆಸ್ ಅಂತ ಹಾಕ್ತೀವಿ, ಮತ್ತು ಸೈಡ್ಗೆ ಇಡ್ತೀವಿ. ಇವಾಗ ಬೆಳೀತಾ ಇದೆ ಅಲ್ಲ ಪಾಪು, ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ನೋಡಿದ್ರೆ ಅದು ಆಗೋದೇ ಇಲ್ಲ. ಸೊ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡಬೇಕು ಅಂತ ನಾನು ಆ ಥರ ಒಂದು ಥಿಂಕಿಂಗಲ್ಲಿ ಹೇಳ್ದೆ. ಸರಿ ಅಂತ ಅವರು ಒಪ್ಕೊಂಡು ಜುಡಿಯೋಗೆ ಕರ್ಕೊಂಡು ಹೋದರು. ಇನ್ನು ಪಾಪುಗೆ ಗ್ರ್ಯಾಂಡಾಗಿರೋದು ಮತ್ತು ಒಂಥರ ನನಗೆ ಇಷ್ಟ ಆಗಲ್ಲ, ಏನೋ ಒಂಥರ ಕಂಫರ್ಟಬಲ್ ಅನ್ಸೋದೇ ಇಲ್ಲ ಫ್ರಾಕ್ಸ್ ಎಲ್ಲ ಹಾಕೋದಕ್ಕೆ. ನಮಗೆ ಆಗಲ್ಲ ಆ ಥರ ಏನೋ ಹೆವಿಯಾಗಿ ಗ್ರ್ಯಾಂಡಾಗಿರೋದೆಲ್ಲ ಹಾಕ್ಕೊಂಡ್ರೆ ಒಂಥರನೇ ಅನಿಸ್ತಾ ಇರುತ್ತೆ. ಸೊ ಇನ್ನು ಮಕ್ಕಳಿಗೆ ಯಾವ ಥರ ಕ್ಯಾರಿ ಮಾಡ್ತಾರೆ, ಇನ್ನು ಅಳೋದು ಮತ್ತು ಇರಿಟೇಟ್ ಆಗ್ತಾ ಇರ್ತಾರೆ. ಸುಮ್ಮನೆ ಯಾಕೆ ಬೇಕಂತ ರಿಸ್ಕು ಅಂದ್ಬಿಟ್ಟು ಹೋಗಿ ಒಂದು ಚೆನ್ನಾಗಿರೋ, ಇವಾಗ ಸಾವಿರದ ಏಳ್ನೂರು ರೂಪಾಯಿ ಎರಡು ಸಾವಿರ ಕೊಟ್ಟರೆ ಒಂದು ಫ್ರಾಕ್ ಬರುತ್ತೆ ಗ್ರ್ಯಾಂಡಾಗಿರೋದು. ಅದೇ ಟೂ ತೌಸಂಡ್ಗೆ ನಾವು ಮೂರು ನಾಲ್ಕು ಇಸ್ಕೊಬರ್ಬೋದು, ಅದನ್ನು ಡೈಲಿ ಕೂಡ ಯೂಸ್ ಮಾಡ್ಬೋದು. ಸೊ ಆ ಥರ ಒಂದು ಥಿಂಕಿಂಗಲ್ಲಿ ಹೋಗಿ ಜುಡಿಯೋಗೆ ಸೆಲೆಕ್ಷನ್ ಮಾಡ್ತಿದ್ದಾರೆ. ಇನ್ನು ಅವಳಿಗೆ ಬಟ್ಟೆ ಸೆಲೆಕ್ಷನ್ ಅಂತೂ ನಾನು ಮಾಡೋದೇ ಇಲ್ಲ ಬಿಡಿ, ಅವ್ರ ಮಾವ ಮತ್ತು ಅವ್ರ ಅಪ್ಪನೇ ಮಾಡೋದು. ಇನ್ನು ಫಸ್ಟ್ ಹೋಗಿದ್ದೆ ಅವ್ರ ಕಣ್ಣು ಬ್ಲ್ಯಾಕ್ ಮೇಲೆ, ಯಾಕಂದರೆ ಅವ್ರ ಫೇವ್ರೆಟ್ ಬ್ಲ್ಯಾಕ್ ಅಲ್ವಾ, ಅದಕ್ಕೆ ಬ್ಲ್ಯಾಕ್ ಡ್ರೆಸ್ ನೋಡಿದ್ರು. ನಾನು ಬರ್ಡೇಗೆ ಬ್ಲ್ಯಾಕ್ ಬೇಡ ಅಂದ್ಬಿಟ್ಟು ಮತ್ತೆ ಇನ್ನು ಎಲ್ಲ ಬೇರೆ ನೋಡ್ಕೊಬರೋಣ ಫಸ್ಟು ಅಂತ ಹೋದ್ವಿ. ಬಟ್ ಎಲ್ಲ ಚೆನ್ನಾಗಿತ್ತು, ಸಖತ್ತಾಗಿತ್ತು ಬಟ್ಟೆ ಮಾತ್ರ ಸ್ಮೂತಾಗಿ ಎಲ್ಲ ಚೆನ್ನಾಗಿತ್ತು. ಸುನಿಲ್ಗೆ ಈ ಥರ ಈ ಒಂದು ಫ್ರಾಕ್ ಇಷ್ಟ ಆಯಿತು ಅಂದ್ಬಿಟ್ಟು ನೋಡಿದ್ವಿ. ಬಟ್ ಯಾಕೋ ಒಂಥರ ಹಳೆಯ ಥರ ಇದೆ, ಬಟ್ ಬಟ್ಟೆ ಚೆನ್ನಾಗಿತ್ತು. ಸರಿ ನೆಕ್ಸ್ಟ್ ಟೈಮ್ ಈಸ್ಕೊಳ್ಳೋಣ ಅಂತ ಅದು ಬೇಡ ಅಂತ ಹೇಳಿದ್ದಕ್ಕೆ ಅದನ್ನು ವಾಪಸ್ ಅಲ್ಲೇ ಇಟ್ವಿ. ಒಂದ್ಸಲ ಅವಳಿಗೆ ಹಾಕಿ ನೋಡೋಣ ಅಂದ್ಬಿಟ್ಟು ಟ್ರಯಲ್ ಮಾಡ್ತಿದ್ದಾರೆ.
ಇನ್ನು ಬಟ್ಟೆ ಸೆಲೆಕ್ಷನಲ್ಲಿ ಇವ್ರ ಹತ್ರ ಕೇಳ್ಬಿಟ್ಟೆ ಈಸ್ಕೊಳ್ಳೋದು, ನಾನು ಕೂಡ ಅಷ್ಟೇ, ಅಷ್ಟು ಚೆನ್ನಾಗಿ ಸೆಲೆಕ್ಷನ್ ಮಾಡ್ತಾರೆ. ಸೊ ಅದಕ್ಕೆ ಇನ್ನು ಅವಳಿಗೂ ಅವರೇ ಎಲ್ಲ ಟ್ರಯಲ್ ಮಾಡಿ ಯಾವ್ದು ಇಷ್ಟ ಆಗುತ್ತೆ ಅಂತ ಅವರೇ ಎತ್ಕೊಳ್ತಿದ್ದಾರೆ ಅಷ್ಟೇ. ಸೊ ನೋಡಿ ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ನೋಡೋಣ. ಬಟ್ ಬ್ಲ್ಯಾಕ್ ಸೂಪರಾಗಿದೆ, ಗ್ರ್ಯಾಂಡಾಗಿರುತ್ತೆ, ಸ್ಮೂತಾಗೂ ಇದೆ ಬಟ್ಟೆ. ಬಟ್ಟೆ ಹಾಕ್ದಂಗೆ ಇರಲ್ಲ ಪಾಪುಗೆ. ಸೊ ಇದು ಯಾಕೋ ಈ ಅಂದರೆ ಲೈಟ್ ಪಿಂಕ್ ಇದು ಒಂಥರ, ಸೊ ಬೇಡ ಅಂದೆ, ಅದು ಒಂಥರ ಹಳೇ ಥರ ಇದೆ. ಸೊ ಅದಕ್ಕೆ ಇನ್ನು ಬೇರೆದು ನೋಡೋಣ ಅಂತ ಹೋಗ್ತಿದ್ದೆ ನಾನೆಲ್ಲ ನೋಡಿಕೊಂಡು. ಇನ್ನು ಹೆಣ್ಮಕ್ಳಿಗೆ ಬಟ್ಟೆ ಅಂತ ನೋಡೋಕ್ಕೆ ಹೋದರೆ ನೋಡ್ತಾನೆ ಇರ್ತೀವಿ, ಯಾಕಂದರೆ ಅಷ್ಟು ಚೆನ್ನಾಗಿರೋ ಡಿಸೈನ್ಸು, ಫ್ರಾಕ್ಸು ಎಲ್ಲ ಥರ ವೆರೈಟಿ ಥರ ಇರುತ್ತಲ್ಲ, ಸೊ ನೋಡ್ತಾನೇ ಇರ್ತೀವಿ. ಸರಿ ಬೇಗ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಂದು ಮೂರು ಡ್ರೆಸ್ನ ಸೆಲೆಕ್ಟ್ ಮಾಡಿದ್ವಿ. ಈಗ ತೋರಿಸ್ತಿರೋದು ಕೂಡ ತುಂಬ ಚೆನ್ನಾಗಿದೆ, ಬಟ್ಟೆ ಕೂಡ ಚೆನ್ನಾಗಿದೆ ಮತ್ತು ಕಲರ್ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದು ಕೂಡ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇನ್ನು ಪಾಪುಗೆ ಸೈಜು ನೋಡಿಬಿಟ್ಟು ತಗೋತಾ ಇದ್ವಿ. ಒಂದು ಸ್ವಲ್ಪ ದೊಡ್ಡದೇ ತಗೋಬೇಕು, ಯಾಕಂದರೆ ಬೆಳೀತಾ ಇರ್ತಾರಲ್ವ, ಒಂದು ತಿಂಗಳು ಕೂಡ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಟೈಟ್ ಆಗಿಬಿಡುತ್ತೆ. ಸುಮ್ಮನೆ ಇನ್ನು ಸ್ವಲ್ಪ ದೊಡ್ಡದು ತಗೊಂಡ್ರೆ ಒಂದು ಎರಡು ಮೂರು ತಿಂಗಳಾದರೂ ಯೂಸ್ ಮಾಡ್ಬೋದು ಅಂತ ಒಂದು ಸ್ವಲ್ಪ ದೊಡ್ಡದು ತಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಇನ್ನು ಈ ಥರ ಪಾರ್ಟಿ ವೇರ್ ಥರ ಇದೆ ಅಲ್ಲ, ಇದು ಸ್ವಲ್ಪ ಶಾರ್ಟಾಗಿದ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಶಾರ್ಟಾಗಿಯೇ ತಗೊಂಡ್ವಿ. ಅವಳಿಗೇನು ಬರ್ಡೇಗೆ ಅಂತ ಬಟ್ಟೆ ತಗೊಳ್ಳೋದಲ್ಲ, ಯಾವಾಗಂದರೆ ಅವಾಗ ಬಟ್ಟೆ ತಗೊಳ್ತಾನೆ ಇರ್ತೀವಿ. ಅವ್ರ ಮಾವ ಆಗಿರ್ಬೋದು ಎಲ್ಲ ತಗೊಂಬರ್ತಾನೆ ಇರ್ತಾರೆ. ಹೊಸದೇನೆ ಎಷ್ಟೊಂದಿದೆ ಇನ್ನು ಹಾಕದೇ ಇರೋದು, ಬಟ್ ಬರ್ಡೇಗಂತ ಈಸ್ಕೋಬೇಕಲ್ಲ, ಸೊ ಅದಕ್ಕೆ ಹೋಗಿ ಈಸ್ಕೋತಾ ಇದ್ದೀವಿ ಅಷ್ಟೇ. ಇವೆರಡು ಸೆಲೆಕ್ಟ್ ಆಯಿತು. ಇನ್ನು ಒಂದು ಡ್ರೆಸ್ ನೋಡಿದ್ವಿ, ಪಿಂಕು ಅಂದರೆ ಪಿಂಕು ಅಲ್ಲ ರೆಡ್ಡು ಅಲ್ಲ, ಒಂಥರ ಕಲರು ಸಖತ್ತಾಗಿದೆ. ಬಟ್ಟೆನೂ ಅಷ್ಟೇ ಕಾಟನ್ ಇದು ಸಖತ್ತಾಗಿತ್ತು, ಸ್ಮೂತಾಗಿ ಪಾಪುಗೆ ಹಾಕಿದ್ರು ಕೂಡ ಕಂಫರ್ಟಬಲ್ ಆಗಿರುತ್ತೆ. ಸೊ ಒಂದೇ ಪೀಸ್ ಇದ್ದಿದ್ದು ಚಿಕ್ಕದೋ ದೊಡ್ಡದೋ ಅಂತ ಒಂದೇ ತಗೊಂಡ್ವಿ. ಇನ್ನು ಇನ್ನೊಂದು ಪೀಸ್ ಇತ್ತು, ತುಂಬಾ ದೊಡ್ಡದಿತ್ತು. ಸೊ ಇದು ಕರೆಕ್ಟಾಗಿದೆ ಅವಳಿಗೆ. ಬಟ್ ನೀರಿಗೆ ಹಾಕಿದ್ರೆ ಒಂದು ಸ್ವಲ್ಪ ಚಿಕ್ಕದಾಗ್ಬೋದು, ಬಟ್ ಒಂದೇ ಪೀಸ್ ಇದ್ದು ತುಂಬ ಇಷ್ಟ ಆಗಿತ್ತು ಅಂತ ಅದನ್ನು ಕೂಡ ತಗೊಂಡು ಈ ಮೂರು ಕೂಡ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ಟೋಟಲ್ ಮೂರು ಸೇರಿ ಸಾವಿರದ ಏಳ್ನೂರ ಎಷ್ಟು ಆಯಿತು. ಸೊ ಯಾವ ಫ್ರಾಕ್ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ನೋಡೋಣ. ಇನ್ನು ಬರ್ಡೇ ಪ್ಲ್ಯಾನಿಂಗ್ ಅಂತೂ ಏನೂ ಇಲ್ಲ, ನೋಡೋಣ ಯಾವ ಥರ ನಾರ್ಮಲಾಗೆ ಮಾಡ್ಕೊಳ್ಳೋಣ, ಸಿಂಪಲಾಗಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದೇ ಥರ ಮಾಡ್ಕೊಳ್ತೀವಿ. ಇನ್ನು ಈ ಮೂರು ಫ್ರಾಕ್ಸು ಸೆಲೆಕ್ಟ್ ಆಯಿತು. ಸೊ ತಗೊಂಡು ಮನೆ ಕಡೆ ಬರ್ತಾಯಿದ್ದೀವಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಶಾಪಿಂಗ್ ಅಂತ ಹೋದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ನೈನ್ ತರ್ಟಿ ಆಗಿಬಿಟ್ಟಿತ್ತು. ಇನ್ನು ಪಾಪು ಕೂಡ ನಿದ್ದೆ ಬರೋ ಥರ ಆಗ್ಬಿಟ್ಟಿತ್ತು ಪಾಪ, ಅವಳಿಗೂ ಊಟ ಟೈಮ್ ಆಗಿತ್ತಲ್ಲ, ಸೊ ಬಂದು ಬೇಗ ಅಡುಗೆ ಮಾಡಿಕೊಡ್ಬೇಕು ಅಂತ ಸ್ವಲ್ಪ ಬೇಗನೆ ಮನೆ ಕಡೆ ಬಂದ್ವಿ. ಸೊ ಗೈಸ್ ನೋಡಿದ್ರಲ್ಲ ಈ ವಿಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.